ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇವತ್ತು ಇಲ್ಲಿ ಕ್ರೀಡೆ ನಡೆಯುತ್ತೆ ಅಂತ ಹೇಳಿದ್ರೆ ಅವರೆಲ್ಲ ಅವು ಯಾವ ಯಾವ ಶಾಲೆಯಿಂದ ಬಂದಿರುವಂತ ಮಕ್ಕಳು, ಅವರು ನಮ್ಮ ಮಕ್ಕಳು, ಅವರಿಗೆಲ್ಲ ಪ್ರೋತ್ಸಾಹವನ್ನು ಕೊಡುವಂತ ಕೆಲಸವನ್ನು ಮಾಡಬೇಕು. ಈ ವಲಯ ಮಟ್ಟದಲ್ಲಿ ಇವತ್ತು ನಡೀತು ಮರೇಮನಹಳ್ಳಿ 16, 17, 18ನೇ ವಾರ್ಡ್ನಲ್ಲಿ ಅಂತ ಹೇಳಿದ್ರೆ ಅವರು ಹೇಳ್ಬೇಕು, ನಾವು ಸ್ವಂತ ಊರವ್ರು ಯಾವ ರೀತಿ ಸಪೋರ್ಟ್ ಮಾಡ್ತಾರೆ ಅದೇ ರೀತಿ ನಮಗೆಲ್ಲರಿಗೂ ಸಪೋರ್ಟ್ ಮಾಡಿದ್ರೆ ಅನ್ನುವಂತ ಕೀರ್ತಿಗೆ ತಾವು ಒಳಗಾಗ್ಬೇಕು. ಇವತ್ತು ಮಕ್ಕಳು, ಪ್ರತಿಭಾವಂತ ಮಕ್ಕಳು, ಕ್ರೀಡೆಗಳಿಗೆ ನಾವು ಹೆಚ್ಚು ಒತ್ತು ಕೊಡುವಂತದ್ದು ಆಗ್ಬೇಕು. ಮತ್ತೆ ಸರ್ಕಾರಿ ಶಾಲೆಗಳಲ್ಲಿ ಎಲ್ಲ ನಮ್ಮ ಬಡವರ ಮಕ್ಕಳು, ರೈತರ ಮಕ್ಕಳು, ದೀನ ದಲಿತರ ಮಕ್ಕಳು, ಕಷ್ಟದಲ್ಲಿರುವಂತ ಬಡವರ ಮಕ್ಕಳೇ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರುವಂತದ್ದು. ಇವತ್ತು ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಈ ತರ ಕ್ರೀಡೆಯನ್ನು ನಡೆಯಬೇಕಾದ ಸಂದರ್ಭದಲ್ಲಿ ಯಾವ ಶಾಲೆಯಲ್ಲಿ ಕೂಡ ಕ್ರೀಡೆಗೆ ಸಂಬಂಧಪಟ್ಟಂತ ಪರಿಕರಣಗಳು ಇರಲಿಲ್ಲ, ಸಾಮಗ್ರಿಗಳು. ಅದನ್ನ ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ 201 ಶಾಲೆಗೆ ಏಕಕಾಲಕ್ಕೆ ಆ ಪರಿಕರಣಗಳನ್ನ ಕ್ರೀಡೆಗೆ ಸಂಬಂಧಪಟ್ಟಂಗೆ ಕೊಟ್ಟಿರುವಂತದ್ದು ಕೂಡ. ಜೊತೆಗೆ ಮತ್ತೆ ಮೊನ್ನೆನೂ ಆಕ್ಷನ್ ಪ್ಲಾನ್ ಮಾಡಿದೀವಿ. 20 ಕೋಟಿ ಬರೇ ಶಾಲೆಗಳ ದುರಸ್ತಿಗೆ ಇಟ್ಕೊಂಡಿದೀವಿ. ಶಾಲೆಯ ಏನ್ ಸೋರ್ತಾ ಇದೆ ಅದನ್ನ ದುರಸ್ತಿಗೆ ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ 20 ಕೋಟಿ ಹಣವನ್ನ KKRDB ನಲ್ಲಿ ಕೊಟ್ಟಿದ್ದಾನೆ. ಹಾಗೆ ಇದಕ್ಕೂ ಮುಂಚೆ 2023-24ನೇ ಸಾಲಿನಲ್ಲಿ ಸುಮಾರು 30 ಕೋಟಿ ಹಣವನ್ನ ಎಲ್ಲಾ ಶಾಲೆಗಳ ಅಭಿವೃದ್ಧಿಗೆ ಕೊಟ್ಟಿರುವಂತದ್ದು. ಹೊಸ ಕಟ್ಟಡ, ಆಮೇಲೆ ಕಂಪ್ಯೂಟರ್ ಲ್ಯಾಬ್ಗಳು, ಮತ್ತೆ ಅಂಗನವಾಡಿಗಳು, ಇವತ್ತು ಏನು ಮಾಡರ್ನ್ ಅಂಗನವಾಡಿಗಳು ಆಗ್ತಾ ಇದೆ, ಇದಕ್ಕೆಲ್ಲ ವ್ಯವಸ್ಥೆಯನ್ನು ಮಾಡಿದೆವು. ಅದಕ್ಕೋಸ್ಕರ ತಾವೆಲ್ಲರೂ ಕೂಡ ಹಳ್ಳಿಗಳಲ್ಲಿ ಇವತ್ತು ನಮ್ಮ ಕ್ರೀಡಾಪಟುಗಳು ಇವತ್ತು ಏನದ ಸಿಟಿಗಳಲ್ಲಿ ಎಲ್ಲ ಸೌಲಭ್ಯ ಇರುತ್ತೆ, ಹಳ್ಳಿಗಳಲ್ಲಿ ಬಹಳ ಕಷ್ಟ. ಅದಕ್ಕೋಸ್ಕರ ನಮ್ಮ ಹಳ್ಳಿಗಾಡಿನಲ್ಲಿ ಬೆಳೆದಂತ ವಿದ್ಯಾರ್ಥಿಗಳು ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದಾರೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.